ಇದಾರೆ ರೀ, ಚಹಾ ಕುಡಿಯೋಕೆ ಮಾತಾಡೋಣಂತ.
ಹ್ಞೂ. ಎಲ್ಲಿದ್ರಿ ನಿಮ್ಮ ಹುಡುಗ ಅವಾಗ?
ಮನೆ ಒಳಗೆ ರೀ.
ಮನೆ ಒಳಗೆ.
ಹಾಂ, ಮತ್ತು ಅವ ಹೋದ ಕೂಡಲೇ ಏನು ಮಾ ಫೋಟೋ ಇದು ಫೋನು ಹತ್ತಿಲ್ಲ.
ಓಕೆ. ಹ್ಞೂ
ಆಮೇಲೆ ಒಂದು ತಾಸು ನಂತರ ಆಮೇಲೆ ಇದು ಅವ ಯಾರು ತೊಗೊಂಡೋಗಿದ್ದು ಅವ್ನು ಕೇಳಿದೆ.
ಹ್ಞೂ.
ನಮ್ಮ ಮನೆ ಮಗ ಇಲ್ಲೇ ಅದಾನ, ಇದು ಯಾವ ಊರು ಐತದ, ಸಂತಿ ಬಸ್ತೋಡ ಅಂತ.
ಸಂತಿ ಸಂತಿ ಬಸ್. ಹ್ಞೂ
ಇಲ್ಲ, ಕಿನ್ಯಾಗ ಐತಾನ ಅಂತ ಹೇಳಿದ ಅವ.
ಹ್ಞೂ. ಯಾರು? ಹ್ಞೂ, ಕರ್ಕೊಂಡು ಹೋದವ.
ಕಿನ್ಯ, ಹಾಂ ಹೌದವ.
ಹ್ಞೂ
ಆಮೇಲೆ ನಂಗೆ ಗೊತ್ತಾದ ಆಮೇಲೆ ಅದು ಫುಟೇಜ್ ಮೇಲೆ, ಇದು ಮೊಬೈಲ್ ಫುಟೇಜ್ ಮೇಲೆ ನಾ ಅದು ಹುಡ್ಕ್ಯಾಡಕ್ಕೆ ಹೋಗಿ ಅವ ಬಂದು ಒಂದು ಸಂತಿ ಬಸ್ತೊಳಗೆ ಫಾರ್ಮ್ ಹೌಸ್ ಒಳಗೆ ಇದ್ದವ.
ಹೋಗ. ಹ್ಞೂ. ಓಕೆ. ಹ್ಞೂ
ಅದಕ್ಕಾಗಿ ಈಗ ಏನಾಗೈತೆ ರೀ, ಅಲ್ಲೇ ಹೋದ ಕೂಡಲೇ ನಾವು ಕಂಪ್ಲೇಂಟ್ ಮಾಡಿದ್ವಿ.
ಹ್ಞೂ.
ಆಮೇಲೆ ಇನ್ನು ಪೊಲೀಸರು ಇದು ಮಾಡಲ್ಲ
ಎದ್ರ ಸಲುವಾಗಿ ಕರ್ಕೊಂಡು ಹೋಗ್ಯಾರ ಏನು?
ಅಂದ್ರೆ ಅವ ರೊಕ್ಕದ ಇದು ವ್ಯವಹಾರ ಆಗೈತೆ ರೀ ಅದು.
ಹ್ಞೂ ಹ್ಞೂ
ಕೊಟ್ಟಿದ್ದಾನೆ ಎಲ್ಲ, ಒಂದು ಬಡ್ಡಿ ಸಲುವಾಗಿ ಅವ ಇದು ಮಾಡಕತ್ತಿದ.
ಹ್ಞೂ
ಆಮೇಲೆ ಬಡ್ಡಿ ನಾವು ಕೊಡ್ತೀವಿ, ಆದ್ರೆ ಡಿಲೇ ಆಗ್ತದೆ ಅಂದ ಕೂಡಲೇ ಅವ ಹೆಚ್ಚು ಪ್ರೆಷರ್ ಮಾಡಿ ಅವ ಇದು ತೊಗೊಂಡು ಹೋಗಿದ್ದ.
ಹ್ಞೂ. ಈಗ ಎಷ್ಟು ವರ್ಷದಿಂದ ಇಸ್ಕೊಂಡಿದ್ರು ರೊಕ್ಕ ರೀ?
ಈಗ ಒಂದು ಆರು ತಿಂಗಳು ಹಿಂದೆ ಬಂದು ತೊಗೊಂಡು, ಹಾಂ, ಒಂದು ಎರಡು ಲಕ್ಷ ಕೊಟ್ಟಿದ್ದೈತೆ.
ಎಷ್ಟು? ಎರಡು ಲಕ್ಷ ರೂಪಾಯಿ ರೊಕ್ಕ ಹೊಳ್ಳಿ ಕೊಟ್ಟಾರ ಎಲ್ಲ? ಗಂಟೆಲ್ಲ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದೈತೆ. ಹಾಂ ಹಾಂ, ಬಡ್ಡಿ ಸಲುವಾಗ ಇನ್ನು ಹಚ್ಚಿದ್ದೆ ನಾನು.
ಈಗ ಬರೀ ಬಡ್ಡಿ ಸಲುವಾಗಿದೆ. ಹ್ಞೂ ಹ್ಞೂ.
ಮತ್ತಿನ್ನು ಇಲ್ಲ.
ಈಗ ಬ ಎತ್ಕೊಂಡು ಹೋದ್ರೆ ಹೆಂಗೆ ಹೋದ್ರು? ಮನೆಯಿಂದ ಕರ್ಕೊಂಡು ಹೋದ್ರೆ
ಮನೆಯೊಳಗೆ ಹಿಂಗೆ ಮಾತಾಡ್ಕೊಂಡು ಮಾತಾಡೋಣ ಬಾ ಅಂತ.
ಹೊರಗೆ ಚಹಾ ಕುಡೀರು ಹೋಗಿ ಬರೋಣ ಬಾ.
ಹಾಂ ಹಾಂ ಹೋಗೋಣ ಅಂದ್ರೆ ಪೈಲ ಬರ್ತಿದ್ದವ, ಮಾತಾಡ್ಕೊಂಡು ಹೋಗ್ತಿದ್ದ, ಹಂಗೆ ಹೋಗುತ್ತ.
ಹ್ಞೂ. ಹಾಂ ಹಾಂ. ಅಂದರೆ ನಿಮ್ಮ ಮಗಗೆ ಪರಿಚಯನ ಅವರು?
ಹಾಂ, ಪರಿಚಯ ಪರಿಚಯನ ಆಗಿದ್ದ.
ಹ್ಞೂ ಹ್ಞೂ.
ಹಂಗೆ ಹೋದ ಕೂಡಲೇ ಅವ ಬಂದಿಲ್ಲ ಅಂದ ಕೂಡಲೇ ನಾವು ಇದು ಮಾಡಿದ್ದು. ಸರಿ ಸರ್,
ಈಗ ಎಲ್ಲಿದ್ದಾರೆ ನಿಮ್ಮ ಮಗ? ನಿಮ್ಮ ಜೊತೆ ಮಾತಾಡಿದ್ರಾ ಏನು?
ಮಾತಾಡಿದ, ಇದೇನೆ ಬರ್ತೀನಿ, ಪೊಲೀಸ್ ಕೂಡ ಇದ್ದೇನೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ. ಈಗನ್ನೂ ಕರ್ಕೊಂಬಂದಿಲ್ಲ ಸ್ಟೇಷನ್ಗೆ?
ಇನ್ನೂ ಯಾರು ಬಂದಿಲ್ಲ.
ಪಾಪ ಮುಂಜಾನೆಯಿಂದ ನೀವು ಹಂಗೆ ಕೂತಿದ್ರಿ ಮಗನ ಸಲುವಾಗಿ ಕಾಯ್ಕೊಂಡು.
ಹೌದು ರೀ, ಹ್ಞೂ, ಹಾಂ, ಹೌದು
ಅಲ್ಲಿ ಮನೆಯೊಳಗೂ ಕೂಡ ಆತಂಕ, ಏನಾಯ್ತು ಯಾಂಬಲ್ ಅಂತೇಳಿ.
ಹಾಂ ಹೌದು, ಎಲ್ಲ ಇದು ಪ್ರಾಬ್ಲಮ್ ಇದೆ.
ಹ್ಞೂ. ಏನು ಮಾಡ್ತಾರೆ ನಿಮ್ಮ ಮಗ?
ಆದರೆ ಹಾಂ, ಬಿಸ್ನೆಸ್ ಇದೆ, ಅದು ಬಿಸ್ನೆಸ್ ಸಲುವಾಗ ಇದು ತೊಗೊಂಡಿದ್ದೆ.
ಬಿಸ್ನೆಸ್ ಮಾಡ್ತಾರೆ. ಹ್ಞೂ
ಮತ್ತು ಜರ ಡಿಲೇ ಆಗಿತ್ತು ಅಂದರೆ ಅವು ಹೆಚ್ಚು ಇದು ಮಾಡಿದ. ಮತ್ತು ಬಡ್ಡಿ ಹೆಚ್ಚಾಗಿ ಮಾಡ್ಕೋತ ನಾಲ್ಕು ಲಕ್ಷ, ಮೂರು ನಾಲ್ಕು ಲಕ್ಷ ಇದೆ, ಹಿಂಗೆ ಹಂಗೆ ಮತ್ತೆ ಕಟ್ರಿ.
ಹ್ಞೂ. ಇಲ್ಲ, ಇಂಥವ್ರಿಗೆಲ್ಲ ಕಡಿವಾಣ ಇಲ್ಲ ಅಂತ. ಬಡ್ಡಿ ಗಿಡ್ಡಿ ಆಡ್ಬೇಕಾದ್ರೆ ಲೈಸೆನ್ಸ್ ಬೇಕು ಅದಕ್ಕೆ ಎಲ್ಲ.
ಹ್ಞೂ ಹಾಂ ಹಾಂ, ಒಂದು ಹೌದು ರೀ, ಮಾಡಬೇಕಾದ್ರೂ ತಗೊಳ್ಳೋರ್ನು ಜರ ವಿಚಾರ ಮಾಡ್ಬೇಕು.
ಇಂಥವ್ರಿಗೆಲ್ಲ ಕಡಿವಾಣ ಹಾಕ್ಬೇಕಂತೀರಿ. ಹ್ಞೂ
ನಾವು ನಮಗೂ ಆಮೇಲೆ ಗೊತ್ತಾಗ್ತದೆ ಅವ್ನು ತೊಗೊಂಡಿದ್ದಾನೆ.
ಹ್ಞೂ. ಮಗನ ಮದುವೆ ಆಗೈತೇನ್ರಿ?
ಇಲ್ಲ, ಆಗಿಲ್ಲ.
ಇನ್ನೂ ಮದುವೆ ಇಲ್ಲ. ಮಗನ ಕರ್ಕೊಂಡು ಹೋಗೋ ಸಂಬಂಧ ಕುಂತೀರಿ ನೀವು.
ಹ್ಞೂ, ಹಾಂ,
ನಿಮ್ಮ ಹೆಸ್ರು ಹೇಳ್ರಿ ಸರ್.
ಸತೀಶ್ ಚಂಡಲಿಕರ್ ಅಂತ.